ಇಲ್ಲ ನಾವು ಮಾಡಬೇಕು ನಾವು ಕುಂದ್ರವ್ರೆ ನಮ್ಮ ಹೋರಾಟ ಇದು ನಮ್ಮದು ಇದು ಏನು ಯಾವುದಿದು ಜನ್ಮಸಿದ್ಧ ಹಕ್ಕು ನಾನು ಹೇಳಂತೂ ನನಗಿಲ್ಲ ನೈಜವಾಗಿದ್ದು ಎಲ್ಲೆಲ್ಲೂ ತಪ್ಪಾಗಿದ್ರೆ ಹೋರಾಟ ಮಾಡೋದು ಅದು ನಿಮ್ಮ ಹಕ್ಕು ರಾಜಕೀಯ ಮಾಡತಕ್ಕಂಥದ್ದು ಹಂತ ರಾಜಕೀಯ ಮಾಡಿದ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಐವಲಪ್ಮೆಂಟ್ ಪರ್ಪಸ್ ಅಭಿವೃದ್ಧಿಗೆ ಪ್ರಶ್ನೆ ಇಲ್ಲ ನಾನು ಯಾವ ಮಟ್ಟಕ್ಕೆ ಅಂದ್ರೆ ಸರ್ಕಾರದಲ್ಲಿ ಮುಂದೆ ಅಭಿವೃದ್ಧಿಗೆ ಯಾವ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದ ಸಮರ್ಪಕವಾದಂಥ ಕರ್ನಾಟಕ ಕೇವಲ ಉದ್ದೇಶ ಯಾವುದೇ ಒಂದು ಕ್ಷೇತ್ರ ಹಿಂದುಳಿದ ಕ್ಷೇತ್ರಗಳಿಗೆ ಸಮರ್ಪಕವಾಗಿ ಸಮತೋಲನೆ ಮಾಡಿ ಇದ್ರೆ ನನಗೆ ಈ ಮುಂದೆ ರಾಜಕಾರಣ ಮಾಡ್ತಕ್ಕಂಥ ಇಚ್ಛೆ ಕೂಡ ನಾನು ಅದಕ್ಕೆ ತ್ಯಾಗಕ್ಕೂ ಸಿದ್ಧನಾಗಿದ್ದೆ ಆ ತ್ಯಾಗಕ್ಕೂ ನಾ ಸಿದ್ಧನಾಗಿದ್ದೆ ಬಹಳ ಬಿಚ್ಚ ಮನಸ್ಸಿದ್ದ ಹೇಳ್ತೇನೆ ಸ್ಪಂದಿಸದೇ ಇದ್ರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಹಿಂದುಳಿದಂತ ಪ್ರದೇಶಕ್ಕೆ ಆದಂತಹ ತಾರತಮ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೊಳಿಸದೆ ಕೇವಲ ಮುದ್ದೆ ಮಾಡ ಅಂತ ಹೇಳೋದಲ್ಲ ನಾನು ಎಲ್ಲ ಇರುವಂತ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿಲ್ಲ ಅಂತ ಬೇರೆದವ್ರು ಏನಪ್ಪ ಅಂದ್ರೆ ಕೇಳಿದಾಗ ಅವ್ನಿಗೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದ್ರೆ ಅವರಿಗೆ ವಂಚಿತ ಮಾಡುವಂಥದ್ದು ನಾನು ರಾಜಕೀಯ ಮಾಡೋ ಇಚ್ಛೆ ನನಗೆ ಬಹಳ ನೇರವಾಗಿ ಮುಖಾಂತರ ಸಂದೇಶ ಅದ್ರ ಬಗ್ಗೆ ಇಚ್ಛೆನ ಇಲ್ಲ ನಾವು ಮಾಡಬೇಕು ನಾವು ಉದ್ರವೇ ನಮ್ಮ ಹೋರಾಟ ಇದು ನಮ್ಮದು ಏನು ಯಾವುದೇ ಜನ್ಮ ಸಿದ್ಧ ಹಕ್ಕು ನಾನು ಹೇಳಂತ ನಂಗೆ ನೈಜವಾಗಿದ್ದು ಎಲ್ಲೆಲ್ಲೂ ದಪ್ಪಾಗಿದ್ರೆ ಹೋರಾಟ ಮಾಡೋದು ಅದು ನಿಮ್ಮ ರಾಜಕೀಯ ಮಾಡತಕ್ಕಂಥದ್ದು ರಾಜಕೀಯ ಮಟ್ಟ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೇನೆ ಟು ಡೆವಲಪ್ಮೆಂಟ್ ಅಭಿವೃದ್ಧಿಗೆ ಪ್ರಶ್ನೆ ಇಲ್ಲ ನಾನು ಯಾವ ಮಟ್ಟಕ್ಕೆ ಸರ್ಕಾರದಲ್ಲಿ ಮುಂದೆ ಅಭಿವೃದ್ಧಿಗೆ ಯಾವ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದಂಥ ಮಟ್ಟದಲ್ಲಿ ಇಡೀ ಸಮರ್ಪಕವಾದಂಥ ಕರ್ನಾಟಕ ಕೇವಲ ಉದ್ದೇ ಬಳಂತಾನೆ ಯಾವುದೇ ಒಂದು ಕ್ಷೇತ್ರ ಹಿಂದುಳಿದಂಥ ಕ್ಷೇತ್ರಗಳಿಗೆ ಸಮರ್ಪಕವಾಗಿ ಸಮತೋಲನೆ ಮಾಡಿ ಅಭಿವೃದ್ಧಿಗೊಳಿಸದೇ ಇದ್ರೆ ನನಗೆ ಅಲ್ಲಿ ಮುಂದೆ ರಾಜಕಾರಣ ಮಾಡ್ತಕ್ಕಂಥ ಇಚ್ಛೆ ಕೂಡ ಇಲ್ಲ ನಾನು ಅದಕ್ಕೆ ತ್ಯಾಗಕ್ಕೂ ಸಿದ್ಧನಾಗಿದ್ದೆ ಆ ತ್ಯಾಗಕ್ಕೂ ನಾ ಸಿದ್ಧನಾಗಿದ್ದೆ ಬಹಳ ಬೀಚ್ ಮಾರ್ಕ್ ಸಿದ್ಧ ಹೇಳಿದೆ ಸ್ಪಂದಿಸದೇ ಇದ್ರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಂತಹ ಪ್ರದೇಶಕ್ಕೆ ಆದಂತಹ ತಾರತಮ್ಯಗಳನ್ನ ಸರಿಪಡಿಸಿ ಅಭಿವೃದ್ಧಿಗೊಳಿಸದೆ ಕೇವಲ ಮುದ್ದೇವಣ ಅಂತ ಹೇಳುದಲ್ಲ ನಾವು ಎಲ್ಲ ರಾಜ್ಯದಲ್ಲಿರುವಂತಹ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿಲ್ಲ ಅಂತ ಬೇರೆದವರು ಏನಪ್ಪಾ ಅಂದ್ರೆ ಕೇಳಿದಾಗ ಅವನಿಗೆ ಹಣ ಇದ್ದು ಅದನ್ನು ಸಫರ್ ಮಾಡುವಂತಹ ಸ್ಟೇಜಿಗೆ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದ್ರೆ ಅವ್ರಿಗೆ ವಂಚಿತ ಮಾಡುವಂತ ಬಗ್ಗೆ ಇಚ್ ಬೆಳೂರಿನಿಂದ ಮಂಗಳೂರು ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ